ಹಾಂ, ಅವರ ದಲಿತರ ಪರವಾಗಿ ತೆಗೆದಿಟ್ಟು ರೊಕ್ಕ SC STದವ್ರಿಗೆ 11,000 ಕೋಟಿ ರೂಪಾಯಿ ಹಾಂ ಬಳಕೆ ಮಾಡ್ಕೊಳತೈತಿ.
ಕಾಂಗ್ರೆಸ್ ಸರ್ಕಾರ ಬಳಕೆ ಮಾಡ್ಕೊಡ್ರಿ.
ಅದು ನಮಗೆ ಇಷ್ಟ ಆಗತ್ತಿಲ್ಲ, ಅದಕ್ಕೆ ಬ್ಯಾಡತ್ತಂತು.
ಇದೊಂದು ಸಾರಿ ನೀವು ಮೋದಿ ಮಾಡೋರು.
ಮತ್ತು ಮೋದಿನ ಆಗಬೇಕು, ಇಲ್ಲಿ ಜೊಲ್ಲೆಯವ್ರು ಆರಿಸಿ ಬರ್ಬೇಕು ಅಷ್ಟೆ.
ನಿಮ್ಗೆ ಯಾರಾಗ್ಬೇಕ್ರಿ?
rahulgandhi.
ಎದ್ರ ಸಂಬಂಧ ರಾಹುಲ್ ಗಾಂಧಿ ಆಗ್ಬೇಕ್ರಿ?
ನೋಡ್ರಿ, 2014ರಾಗ ಪ್ರಧಾನಮಂತ್ರಿ ಒಂದು ಘೋಷಣೆ ಮಾಡ್ರಿ, ಈ ದೇಶದಲ್ಲಿರುವಂಥ ಕಪ್ಪ ಹಣವನ್ನು ವಾಪಸ್ ತಂದು ಪ್ರತಿಯೊಬ್ಬರು ಅಕೌಂಟಿಗೆ 15 ಲಕ್ಷ ರೂಪಾಯಿ ಹಾಕ್ತೇವೆ, ಎಲ್ಲರೂ ಜೀರೋ ಬ್ಯಾಲೆನ್ಸ್ ಮಾಡತ್ತೆ ಹೇಳ್ರು. ಎಲ್ಲರೂ ಜೀರೋ ಬ್ಯಾಲೆನ್ಸ್ ಮಾಡಿದಾರೆ. ಇನ್ನೂವರೆಗೂ 15 ಪೈಸೆನೂ ಬಂದಿಲ್ಲ. ಒಂದನೇದು. ಎರಡನೇದು, ಯುವಕರಿಗೆ ವರ್ಷಕ್ಕೆ 2 ಕೋಟಿ ರೂಪಾಯಿ ಉದ್ಯೋಗ ಸೃಷ್ಟಿ ಮಾಡಿದ್ರೆ ಒಬ್ರಿಗೆ ಯಾರಿಗೂ ಕೊಟ್ಟಿಲ್ಲ. ಎಗರಾಡಿ ಎಲ್ಲ ಡಿಗ್ರಿ ಹೊರಗೆ ಎಲ್ಲರಿಗೂ ಪಕೋಡ ಮಾರತ್ ಹೇಳಿದ್ರು, ಮಾರರು. ಈಗ ಕಾಂಗ್ರೆಸ್ ಸರ್ಕಾರ ಯಾಕೆ ಬರ್ಬೇಕಂದ್ರೆ ಜನರ ಪರವಾಗಿ, ಜನಸಾಮಾನ್ಯರ ಪರವಾಗಿರುವಂಥ ಕಾಂಗ್ರೆಸ್ ಸರ್ಕಾರ. ಇವ್ರು ಹೇಳ್ತಾರೋ ಹೊರದೇಶದವ್ರು ಇದ್ದವ್ರನ್ನ ಈಚೆಗಡೆ ತಂದು ಕೇಸಿ ನಾವು ಸೇಫ್ಟಿ ಅಂತ ಹೇಳ್ತಾರೆ. ಸರ, ಇವ್ರು ದೇಶ ಕೈಯವ್ರು. RDX bomb ಹೆಂಗೆ ಬತ್ತು? 15 ಕಿಲೋಮೀಟ್ರ್ ಏನು ಮಲ್ಕೊಂದಿರಿ ಅವ್ರ? 19ರಾಗ ಇವರು ಪುಲ್ವಾಮಾ ದಾಳಿ ಆಯ್ತು.
ಒಟ್ಟು ನೀವು ರಾಹುಲ್.
ಈಗ ನಾವು ಒಂದು ಬಸ್ದಾಗ ಇಲ್ಲಿಂದ ಏನೋ ಒಂದು ಕಿಲೋಮೀಟ್ರ್ ಏನೋ ಒಯ್ಬೇಕಾದ್ರೆ ಚುನಾವಣೆ ಅಧಿಕಾರಿಗಳು ಚೆಕ್ ಮಾಡ್ತಾರೆ. ಇವರು 15 ಕಿಲೋಮೀಟ್ರ್ ಅಲ್ಲಿಂದ ಇಲ್ಲಿ ತನಕ ಹೆಂಗೆ ಬರ್ತಾರೆ RDX ಬಾಂಬ? ಇವರ ಸೈನಿಕರ ಸಾವಿನ ಮೇಲೆ ರಾಜಕೀಯ ಮಾಡ್ರು. ಈಗ ಶ್ರೀ ರಾಮ ಮಂದಿರ ಎಲ್ಲರೂ ನಮಗೂ ಬೇಕಾ, ನಾವು ದೇವರನ್ನು ನಂಬ್ತೇವೆ, ಎಲ್ಲರೂ ನಮ್ಮ ರಾಮನ ಮೇಲೆ ಇವರ ದೇವ್ರ ಮೇಲೆ ಇದನ್ನು ಮಾಡಬಾರ್ದು, ರಾಜಕೀಯ ಮಾಡಬಾರ್ದು. ಈಗ ಸಿದ್ದರಾಮಯ್ಯ ಸರ್ಕಾರ 2000 ರೂಪಾಯಿನೂ ಕೊಡ್ತೈತಿ, ಬಸ್ಸು ಫ್ರೀ ಐತಿ, ನಿರುದ್ಯೋಗಿ ಉದ್ಯೋಗ ಅವ್ರಿಗೆ 3000 ರೂಪಾಯಿ ಕೊಡ್ತೈತಿ, ಕರೆಂಟ್ ಫ್ರೀ ಐತಿ. ತಿಂಗಳ ಏನೂ ಇಲ್ಲ ಅಂದ್ರೆ ಭೀ 5000 ರೂಪಾಯಿ. ಈಗ ನಾವು ಮನೆ ನಡ್ಸಾತೀವಿ ಅಂದ್ರೆ ನಮ್ಮ ಮಿಸ್ಸಸ್ಸ ನಾವು ನಮ್ಮ ಮಗಳಂದ್ರೆ 5000 ರೂಪಾಯಿದಾಗ ಆರಾಮೈತಿ. 2000 ರೂಪಾಯಿ ಕರೆಂಟ್ ಬಿಲ್ ಬರ್ತದೆ.
ಒಟ್ಟು ಅನುಕೂಲ ಐತಿ ಈಗ.
ಅನುಕೂಲ ಐತಿ ಸರ್. ಜನರ ಪರವಾಗಿ ಯಾವುದೋ ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ ಬರಬೇಕು. ಕಾಂಗ್ರೆಸ್ ಸರ್ಕಾರ ಬಂದ್ರೆ ಅನುಕೂಲ ಐತಿ. ಇಲ್ಲಿ ಏನು ಇಲ್ಲಿ ಇವರೇ ಹೇಳ್ತಾರೆ, ಇಲ್ಲಿ ರಾಯಬಾಗ ಟೌನ್ದಾಗ ಸಂಸದರ ಕೊಡುಗೆ ಏನೈತಿ?
ಅನ್ನ ಸಾಬ್ ಜೊಲ್ಲೆ ಅದಾವ.
ಹಾಂ, ಜಿಲ್ಲೆದು ಏನೈತಿ ಹೇಳಿ? ಏನೇ ಇಲ್ಲ. ಏನೋ ಮಾಡಿದಾರೇನ್ರಿ ಯಾರು? ಯಾರೂ ಮಾಡಿಲ್ಲ, ಯಾರೂ ಮಾಡಿಲ್ಲ.
ಏನ್ರಿ ಈ ಸರಿ ನೀವು ಪ್ರಿಯಾಂಕಾ ಜಾರಕಿಹೊಳಿ
ಏನೋ ಈ ಸಲ ಆದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಇರಬೇಕು. ಯಾಕೆ ಅವ್ರ ತಂದೆಯವ್ರವರು ಯಮಕನಮರಡಿ ಕ್ಷೇತ್ರದ ಕೆಲಸ ಮಾಡ್ಯಾರ, ಜಿಲ್ಲಾ ಉಸ್ತುವಾರಿ ಮನೆ ಸಚಿವರದವರು, ಸ್ಟೇಟ್ದಾಗ ಕಾಂಗ್ರೆಸ್ ಗೌರ್ಮೆಂಟ್.
ಯಾರಾಗ್ಬೇಕ್ರಿ ಪ್ರಧಾನಮಂತ್ರಿ?
ನಮಗೆ ರಾಹುಲ್ ಗಾಂಧಿ ಆಗ್ಬೇಕು ರೀ.
ಹಾಂ ರೀ, ಯಾಕೆ ರಾಹುಲ್ ಗಾಂಧಿ?
ಯಾಕಂದ್ರೆ ರೀ ನಮ್ಮ ಹಳಿಗಾಡ್ರಿ, ನಮ್ಮದು ಇಲ್ಲಿ ರಾಯಬಾಗ್ ತಾಲೂಕಿದ ರೀ, ಬೋದಾಳ್ ರೀ.
ಹ್ಞೂ ರೀ.
ಹಿಂದಕ್ಕಲೇ ಮಣ್ಣಿನ ಪೀಡ್ದಾಗ ಸಿದ್ದರಾಮಯ್ಯ ಆರಿಸಿ ಬಂದಾಗ ರೀ ಕೆರೆಗೆ ನೀರು ಇತ್ತಲ್ಲ, ಪೈಪ್ಲೈನ್ ಅಟ್ ಮಾಡಿರಿ, ನೀರು ಬೀಳಲಿಲ್ಲ ರೀ. ಅದು BJP ವರ್ನ ಬೀಳಲಿಲ್ಲ ರೀ. ಈಗ ಅವರ ಆರಿಸಿ ಬಂದಾರ ರೀ. ಅವರ ಆರಿಸಿ ಬಂದ ಮೇಲೆ ಈಗ ನೀರು ಮತ್ತೆ ಹಾಕ್ಸ್ತೇವೆ ಅನ್ನೋದು ಭರವಸೆ ಕೊಟ್ಟಾರ ರೀ. ಈಗ ಇಲ್ಲಿ ಒಮ್ಮೆ ರಾಯಬಾಗ್ ಬಂದ್ರಿ, ಇಲ್ಲಿ ನಮ್ಮ ಹಳಿಗಾಡ್ ಮಂದಿ ಭೇಟಿ ಆಗಿದಾಗ ಹಾಕಿಸ್ತೇವೆ ಅಂದಾರ್ತಾರೆ. ಈ ಸಲಕ್ಕೆ ಹಾಕಿಸ್ಬೋದು, ಅವರ ಆಗ್ಬೋದು ರೀ.
ಜೊಲ್ಲೆ ಅವ್ರು ಏನು ತೆಗ್ದ ಮಾಡಿಲ್ಲ?
ಅವ್ರು ಏನೂ ಮಾಡಿಲ್ಲ ರೀ MP ಅವರು.
ಹಾಂ,
ಏನು BJP ಅವ್ರು ಯಾರು ಬಂದರು ಮಾಡಿಲ್ಲ. ಕತ್ತೆ ಸಾವ್ಕಾರ ಬಂದರು ಕುಡಿಯಾಕ ನೀರು ನಾವು ಜನ ಭೀ ಮಾಡಿಲ್ಲ ರೀ.
ಹೌದಿರಿ.
ಮೋದಿ ಹೆಣ್ಮಕ್ಳಿಗೆ ಸಹಾಯ ಮಾಡ್ಯಾನ್ರಲ್ಲ ಅವ.
ನಮ್ಮ ಬಡವ್ರಿಗೆ ಏನು ಮಾಡಿದಾರೆ ರೀ?
ಹಾಂ, ಯಾರು ಏನೂ ಮಾಡಿಲ್ಲ.
ಯಾರು ಮಾಡಿಲ್ಲ ರೀ.
ಇಂಥ ಮಾಡೋದು ಹೆಂಗೆ? ಈಗ ವೋಟ್ ಹಾಕ್ತಿರೋ ಎಲ್ಲೋ ನೀವು?
ಹಾಂ, ಓಟ್ ಹಾಕಿದ್ರೆ ಮಾಡೋರ್ದನ ಏನು ಮಾಡೋರ್ದು ರೀ?
ಹಾಂ, ಹಾಂ.
ಏನು ದೊಡ್ಡವ್ರಿಗೆ ಇದು ಮಾಡ್ತೀರಿ, ಬಡವ್ರಿಗೆ ಜೋಪಡಿ ಪಟ್ಟಿ ಜೋಪಡಿ ಪಟ್ಟ್ಯಾಗ ಇರ್ತೀರಿ.
ಹ್ಞೂ.
ನಾವಂತೂ ಜೋಪಡಿ ಪಟ್ಟ್ಯಾಗ ಇದ್ದೇವೆ.
ಅದೇನು ತಪ್ಪಿಲ್ಲ.
ಹಾಂ, ಮತ್ತು ಹಾಂ, ತಪ್ಪಿಲ್ಲ.
ಹಾಂ, ಯಾರಿಗೆ ಓಟ್ ಹಾಕಿದ್ರು ಏನು ತಪ್ಪಲಿಲ್ಲ ಅದೇನು. ಹಾಂ.
ಮತ್ತು ನಾವು ಓಟ್ ಹಾಕಿ ನಾವು ಹಿಂದೆ ಬೀಳೋದ, ನೀವು ಎಲ್ಲಿ ಮುಂದೆ ಹೋಗ್ತೀರಿ, ನಾವು ಹಿಂದೆ ಹೋಗೋದ.
ಖರೆ, ಪರಿಸ್ಥಿತಿ ಹಂಗೆ ಆಗೈತಿ.
ಹಾಂ, ನಮ್ಮದು ಪರಿಸ್ಥಿತಿ ಹಂಗಾಗೈತಿ. ಹ್ಞೂ.
ಪ್ರಧಾನಮಂತ್ರಿ ಆಗ್ಬೇಕ್ರಿ ರಾಹುಲ್ ಗಾಂಧಿ
ಪ್ರಧಾನ ಮಂತ್ರಿ ಯಾರು ಬಂದ್ರಿ ಏನು ಮಾಡೋರ್ದಾರ್ರಿ? ಎಲ್ಲ ಅವರು ಮಾಡ್ಕೊಂಡಾರ್ರಿ, ಹೌದಿಲ್ಲ ರೀ?
ಹಾಂ. ಹಾಂ, ಏನು ಉದ್ಧಾರ ಏನಾಗಿಲ್ಲ.
ಏನು ಉದ್ಧಾರ ಮಾಡಿದಾರ್ರಿ ಬಡವ್ರಿಗೆ ಅಂತೇಳಿ? ಏನು ಮಾಡಿದಿರಿ?
ಹಾಂ.
ನೀರಿಲ್ಲ ಖುದ್ದಾರ್ರಿ ಈಗ ರೀ.
ಹಾಂ.
ನೀರು ಭೀ ಅವು ಇಲ್ಲ.
ಹ್ಞೂ.
ಬೋರ್ ಹೊಡಿತಾ ಅಂತಾರು, ಆ ಶಿಷ್ಯನ್ ತೋರ್ಸಿ ಹೋಗ್ತಾರೆ.
ಈಗ ಮೋದಿ ಅವ್ರು ಆಗ್ಬೇಕು ಏನು ರಾಹುಲ್ ಗಾಂಧಿ ಆಗ್ಬೇಕು ಪ್ರಧಾನಮಂತ್ರಿ?
ಓರ್.
ರಾಹುಲ್ ಗಾಂಧಿ ಆಗ್ಬೇಕು ಏನು?
ಯಾವ ಅವ್ರ ರೀ, ಎಲ್ಲೋ ಅವ್ರೋ ರೀ.
ಎಲ್ಲ ಅವ್ರ ಆಗ್ಯಾರ ಬಿಡ್ರಿ.
ಹಾಂ, ಮತ್ತು ರೀ.
ಹ್ಞೂ, ಮತ್ತೆ ಓಟ್ ಹಾಕ್ತಿರೋ ಇಲ್ಲ ಈ ಸಲ?
ಹಾಂ, ಓಟ್ ಹಾಕ್ತೇವೆ. ಬರ್ತಾರೋ ಅವಾಗ ಕಾಲು ಬಿದ್ದು ಹೋಗ್ತಾರೋ, ಓಟ್ ಹಾಕೋತಾವ್, ರಮಿಸ್ತಾರು ರಮಿಸ್ತಾರೆ ರೀ.
ಹಾಂ ಹಾಂ. ಹಾಂ, ಯಾರಿಗೆ ಹಾಕವ್ರಂತ?
ಹಾಂ, ಏನು ಮನುಷ್ಯ ಬಂದಾಗ ರೀ ಅವಾಗ.
ಯಾರಿಗೆ ಹಾಕವ್ರ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.